ಕಬ್ಬೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯ ತುಘಲಕ್ ಆಡಳಿತ ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದ ಸಾರ್ವಜನಿಕರು. ಕಬ್ಬೂರು ಗ್ರಾಮವು ಕೆಲವು ವರ್ಷಗಳಿಂದ ಪಟ್ಟಣ ಪಂಚಾಯಿತಿ ರಚನೆಯಾಗಿದ್ದು, ಯಾವುದೇ ಆಡಳಿತ ಮಂಡಳಿ ರಚನೆಯಾಗದೇ ಇದ್ದ ಕಾರಣ ಮುಖ್ಯಾಧಿಕಾರಿಗಳೇ ಆಡಳಿತ ನಡೆಸುತ್ತಿದ್ದಾರೆ. ಆದರೆ ಅವರ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸರ್ಕಾರಿ ಸೌಲಭ್ಯಗಳನ್ನು ಸರಿಯಾದ ಫಲಾನುಭವಿಗಳಿಗೆ ನೀಡದೆ ಬೇಕಾಬಿಟ್ಟಿಯಾಗಿ ಸ್ಥಳೀಯರ ಗಮನಕ್ಕೆ ತರದೆ ಹಂಚುತ್ತಿದ್ದಾರೆ. ಇದೇ ರೀತಿಯ ತಾರತಮ್ಯ ಮಾಡುವುದನ್ನು ಕಂಡು ಪಟ್ಟಣದ ಹಿರಿಯ ಯುವಕರು ಪಟ್ಟಣ ಪಂಚಾಯಿತಿಗೆ ಬೀಗ ಜಡಿದು ತಹಶೀಲ್ದಾರ್ ಬರುವವರೆಗೂ ಮಳೆಯಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿ ಗ್ರಾಮೀಣ ಮಟ್ಟದಲ್ಲಿ ಹೊಸದಾಗಿ ಗ್ರಾಮ ಪಂಚಾಯಿತಿ ರಚಿಸಿ ಕೊಡಬೇಕೆಂದು ಪಟ್ಟು ಹಿಡಿದರು. ತಹಶೀಲ್ದಾರ್ ಸಾಹೇಬರು ಸಾರ್ವಜನಿಕರ ಮನವಿಗೆ ಸ್ಪಂದಿಸಿ ಅಧಿಕಾರಿಗೆ ನೋಟಿಸು ಕೊಡುತ್ತೇವೆ ಎಂದು ಭರವಸೆ ನೀಡಿ ಕಚೇರಿಯಲ್ಲಿ ಇದ್ದ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಅಂಬಾ ಪ್ರಸಾದ್ ನರೋಟ್ಟಿ, ಅಮೀರ್ ಸಾಬ್ ಮುಲ್ತಾನಿ, ಶಂಕರ್ ದಳವಾಯಿ, ಸಿದ್ದಪ್ಪ ಗೆವಾರಿ, ರಾಮು ಪೂಜೇರಿ, ಸುರೇಶ್ ಭಗವತಿ, ಸಿದ್ದರಾಮ್ ನಾಯಿಕ್, ಹಾಲಪ್ಪ ಹೊಸುರೆ, ಈರಪ್ಪ ನಾಯಿಕ್, ನಾಗಪ್ಪ ಬಾಡದವರ್, ಶಂಕರ್ ಪೂಜೇರಿ, ಸುಧೀರ್ ತೋರಣಹಳ್ಳಿ, ಮಹದೇವ ದೇಸಾಯಿ, ಮುರಳೀಧರ್ ದಳವಾಯಿ, ಭೂತಪ್ಪ ಹಿರೇಕುರುಬರ್, ಭೀಮಪ್ಪ ಬೆಳಗಲಿ, ದೇವಪ್ಪ ರೊಟ್ಟಿ, ಗಂಗಪ್ಪ ಬಾನಿ, ಶಂಕರ್ ಕಾಡೇಶ್ಗೋಳ್ ಉಪಸ್ಥಿತಿ ಇದ್ದರು. Bureau report Lokesh Naslapure, 85 News Box Kannada.
ಯಾರ ಅವ ಲೇಬರ್ ಅದಾನ ಅವಂಗ ಕೊಡ್ತಾರ. ಮತ್ ಒಂದ್ ಗಾಡಿ ಕೊಡ್ತಾರ, ತಮ್ಗೆ ಯಾರ್ ಬೇಕು ಅವ್ರಿಗೆ ಕೊಡ್ತಾರ. ಇದ ನಿಮ್ಗೆ ಒಂದ ಮಾತು ಹೇಳ್ಬೇಕಂತಂದ್ರ, ಇಲ್ಲಿ ಆಡಳಿತ ವ್ಯವಸ್ಥೆ ಚುನಾಯಿತ ಸದಸ್ಯರು ಇಲ್ಲದ ಕಾರಣಕ್ಕಾಗಿ ಆಡಳಿತ ವ್ಯವಸ್ಥೆ ಹದಗೆಟ್ಟೈತಿ. ಅದಕ್ಕೆ ನೀವು ಏನ್ ಕ್ರಮ ತಗೋತೀರೋ ಏನು, ನಾವ್ ಇಲ್ಲಿ ಅಹೋರಾತ್ರಿ ಧರಣಿ ಕೊಂಡು ಅಂದ್ರೆ ತಯಾರಿ. ಈಗ ಉಪ್ಪಿಟ್ಟು ತಿಂದಾರು, ಮಧ್ಯಾಹ್ನ ಊಟ ಮಾಡ್ತಾರೋ, ಇಲ್ಲೇ ಕುಂಡ್ತಾರ. ಈ ನೀನೇನು ಯಾವ ರಸ್ತೆ ಮಾಡ್ತಾರ ಅವ್ರು ಒಟ್ಟು ಪೂರಾ ಕ್ಲಿಯರ್ ಮಾಡಂಗಿಲ್ಲ. ಮುಂದೆ ಯಾವ ಏನು ವ್ಯವಸ್ಥೆ ಒಟ್ಟ ಸರಿ ಇಲ್ಲ. ಅದಕ್ಕೆ ಒಂದು ನಮಗೆ ಚುನಾವಣೆ ಮಾಡ್ಸಾಕ ಮುಂದ್ ಮ್ಯಾಲೆ ರೆಡಿ ಮಾಡ್ಸ್ರಿ, ಇಲ್ಲ ನಮಗೊಂದ್ ಗ್ರಾಮೀಣ ಹೊಡೆದ್ ಕೊಡ್ರಿ. ಮತ್ ಈ ಮನುಷ್ಯ ಇವತ್ ರಜಾ ಹಾಕಿ ಹೋಗಿದಾನ, ಅವ್ನು ಬರ್ತಕ ನಾವು ಹೋಗಂಗಿಲ್ಲ. ಅದಕ್ಕೆ ನೀವು ಅವನ ಮ್ಯಾಲೆ ಆಕ್ಷನ್ ತಗೊಂಡ್ರಿ ನಾವು ಅಳಿಗಾಡ್ತೇವೆ, ಇಲ್ಲ ಅಂದ್ರೆ ನಾವು ಅಳಿಗಾಡಂಗಿಲ್ಲ. ನೀವು ಅವನ ಮ್ಯಾಲೆ ನೀವೇನ್ ಹೇಳ್ತೀರಿ ಹೇಳ್ರಿ. ಕಬ್ಬೂರು ಪಟ್ಟಣದಾಗ ವಿವಿಧ ಬೇಡಿಕೆಗಳನ್ನ ನಮ್ಮ ಕೆಲಸಗಳಾಗಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ. 10 ವರ್ಷ ಆತು ಇಲ್ಲಿ ಪಂಚಾಯತಿ ಇಲ್ಲಾಗೈತಿ. ಕೋರ್ಟ್ದಾಗ ನಿರ್ಣಯ ಐತಿ, ಇನ್ನೂ ನಿರ್ಣಯ ಆಗೋತು. ಅದಕ್ಕೆ ಅಧಿಕಾರಿಗಳು ತಮಗೆ ಹೆಂಗೆ ಬೇಕಂಗೆ ವ್ಯವಸ್ಥೆ ನಡೆಸಿದಾರು. ಸೊ ಇವತ್ತು ನಾವು ಬರ್ತೇವತ್ತ ಗೊತ್ತಾಗಿ ಚೀಫ್ ಆಫೀಸರ್ ರಜಾ ಹಾಕಿದಾರು. ಅದಕ್ಕೆ ನಾವು ಇವತ್ತು ಮುತ್ತಿಗೆ ಹಾಕಿ ಪಂಚಾಯತಿನ ಬಂದ್ ಮಾಡ್ಬೇಕಾಗೈತಿ.
ಇನ್ನೊಂದು ಎರಡನೇದು ಏನಪ್ಪಾ ಅಂತಂದ್ರ, 2 ದಿವಸದಿಂದ ಒಂದು ಕಾರ್ಯಕ್ರಮ ಮಾಡಿದಾರೆ. ಯಾರ? Chief officer. Chief officer ಏನ್ ಕಾರ್ಯಕ್ರಮ ಮಾಡಿದಾನಂತಂದ್ರ, ಅವ ತನಗ ಸ್ವ ಇಚ್ಛೆಯಿಂದ ತನಗೆ ಯಾರು ಬೇಕು ಅವ್ರನ್ನ ಕರೆದ ಫಂಕ್ಷನ್ ಮಾಡಿದಾನೆ. ಪ್ರೋಟೋಕಾಲ್ ಮೇಂಟೈನ್ ಮಾಡಿಲ್ಲ. ಈ ಇದ್ರದ ನಮ್ಮ ಪಂಚಾಯತಿದ ಅಡ್ಮಿನಿಸ್ಟ್ರೇಟರ್ ಅಂದ್ರ ತಹಶೀಲ್ದಾರ್, ತಹಶೀಲ್ದಾರ್ನ ಕರೆದಿಲ್ಲ ಮೇನ್ ಅಂದ್ರ. ಅದಕ್ಕೆ ತಹಶೀಲ್ದಾರ್ ಅವ್ರ ಮೇಲೆ ಕ್ರಮ ತಗೋಬೇಕು ಮೇನ್ ಅಂದ್ರ. ತಹಶೀಲ್ದಾರ್ ಯಾವ್ದೇ ಪರಿಸ್ಥಿತಿ ಕ್ರಮ ತಗೊಳ್ತಕ ನಾವು ಇಲ್ಲಿಂದ ಹೋಗಂಗಿಲ್ಲ. ಇದು ಲೋಕಲ್ ನಮ್ಮ SMFC ಮತ್ತು 15th finance ಇವೆರಡೂ ನಮ್ಮ ಪಟ್ಟಣ ಪಂಚಾಯತಿ ಫಂಡ್ಗಳು. ಅದಕ್ಕೆ MLAನ ಮತ್ತೆ MPನ ಕರ್ಸೋ ಅವಶ್ಯಕತೆನ ಬರಂಗಿಲ್ಲ. ಸ್ಥಳೀಯವಾಗಿ ಲೀಡರ್ಗಳನ್ನ ಮಾಡ್ಕೊಂಡ್ ಮಾಡ್ಬೇಕಾಕತಿ. ಇಲ್ಲಿವರೆಗೆ ಈ ಹೊಸ ವ್ಯವಸ್ಥೆಯನ್ನು ಮಾಡಾಕ್ತಾರ, ಆದ್ರೆ ಅಡ್ಮಿನಿಸ್ಟ್ರೇಟರ್ ತಹಶೀಲ್ದಾರ್ನು ಕರೆದಿಲ್ಲ, ತಹಶೀಲ್ದಾರ್ ಗಮನಕ್ಕೂ ತರಲ್ದ ಮಾಡಿದಾರ ತಿಳ್ತಾನೆ. ಇದು ಮೇನ್ ಉದ್ದೇಶ ಐತಿ ನಮ್ಮದ. ಅದಕ್ಕೆ ಇಲ್ಲಿ ತಹಶೀಲ್ದಾರ್ ಬರೋತಕ ಈ ಜನ ಹಿಂಗ ಇರ್ತೈತಿ. ಮತ್ ಚೀಫ್ ಆಫೀಸರ್ ಬರೋತಕ ನಾವು ತಹಶೀಲ್ದಾರ್ ಏನ್ ನಮಗ್ ನಿರ್ಣಯ ಕೊಡ್ತಾ ಅಲ್ಲಿ ತಕ ನಾವು ಹಿಂಗ ಇರ್ತೇವೆ. ಮತ್ ಯಾವ್ದು ಒಂದು ಕೆಲಸ ಆಗಾಕ್ ತಯಾರಿಲ್ಲ. ಎಲ್ಲ ಬರೀ ಬೋಗಸ್ ಮಾಡಾಕ್ತಾರ, ಬೋಗಸ್ ರೊಕ್ಕ ತೆಗಿಯೋ ಸಂಬಂಧ ಮಾಡಾಕ್ತಾರ ಇಷ್ಟ.
ನಮಸ್ಕಾರ, ನಾನು ಹಾಲಪ್ಪ ನಾಗಾಳೆ ಅಂತ ಮಾತಾಡೋದು. ಇವತ್ತು ಕಬ್ಬೂರು ಪಟ್ಟಣ ಪಂಚಾಯಿತಿ ಆಗಿದೆ. ಕಬ್ಬೂರು ಬಹಳಷ್ಟು ಹಿಂದುಳಿದಂತ ಪ್ರದೇಶವಂತೂ ಆಗೈತಿ. ಆದ್ರೆ ಇಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಬಹಳಷ್ಟು ಹಿಂದುಳಿದ ವಿದ್ಯಾರ್ಥಿಗಳದಾರೆ. ಪಟ್ಟಣ ಪಂಚಾಯಿತಿ ಆಗಿರುವುದರ ಕಾರಣಕ್ಕಾಗಿ ಗ್ರಾಮೀಣ ಕೋಟಾ ನಮಗೆ ಸಿಗ್ತಾ ಇಲ್ಲ. ಮತ್ತೆ ಇಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿ ಏನ್ ಕಾರ್ಯಗಳು ಆಗ್ತಾ ಇದಾವ, ಏನ್ ಕಾರ್ಯಗಳು ಆಗ್ಬೇಕಾಗಿದಾವ, ಅವು ಯಾವ ಕೂಡ ಸರಿಯಾಗಿ ಆಗ್ತಾ ಇಲ್ಲ. ನೋಡ್ಬೇಕು, ರೈತರು ಇಲ್ಲಿಂದ ಸುಮಾರು ಆನ್ಲೈನ್ ಅವರು 7.5 ಕಿಲೋಮೀಟರ್ ಎವರೇಜ್ ಸುತ್ತೆಲ್ಲ ಐತಿ. ಆ ಸುತ್ತೆಲ್ಲ ಇರೋ ಕಾರಣಕ್ಕಾಗಿ ಅಲ್ಲಿ ಯಾವುದೇ ಕೂಡ ಒಂದು ರಸ್ತೆ ಇಲ್ಲ, ಒಂದು ವ್ಯವಸ್ಥಿತವಾದಂತ ಕುಡಿ ನೀರಿನ ವ್ಯವಸ್ಥೆ ಇಲ್ಲ. ಈ ರೀತಿ ಇಲ್ಲಿ ನಡೆದದ ಅನ್ನೋದನ್ನ ನಾವು ನೋಡ್ತೀವಿ. ಇಲ್ಲಿಂದ ನಾವು ನನ್ನ ತೋಟ ಬರೋದು ಕನಕಿಕೋಡಿ. ಕನಕಿಕೋಡಿ 7 ಕಿಲೋಮೀಟರ್ ದೂರದಲ್ಲಿದೆ. ಕೆಂಗೇರಿ ಕೋಡಿ ಮತ್ತು ಕನಕಿಕೋಡಿ ಹತ್ರದಲ್ಲಿದೆ. ಇಲ್ಲಿ ಅಲ್ಲಿ ಕಬ್ಬೂರಿನ ಅತ್ಯಂತ ದೊಡ್ಡ ಅದಾದಂತ ಕೆರೆ ಅದ, ಕೆಂಗೇರಿ ಕೋಡಿ ಕೆರೆ ಅನ್ನೋದೈತಿ. ಆ ಕೆರೆದಿಂದ.